ಆಗಲೇ ಹದಿಮೂರು ಹದಿಮೂರು ಕೋಟಿಯನ್ನು ಹಂಚಿಕೆ ಮಾಡಿ ಆ, ಮಂಜೂರು ಮಾಡಿದ್ದಾರೆ. ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಹೀಗಾಗಿ ಮನಸ್ಸಿಗೆ ನೋವಾಗಿದೆ. ಬಿಆರ್ ಪಾಟೀಲ್ ಅವ್ರು ಹೇಳಿದ ಸತ್ಯ ಐತಿ. ನಾನು ಇನ್ನು ಎರಡು ದಿನದಾಗ ಹೋಗಿ ಸಿ ಎಂ ಭೇಟಿಯಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದರೂ ಅಚ್ಚರಿ ಪಡಬೇಕು.
ಇಲ್ಲಿ ಎರಡು ವಿಷಯ. ಒಂದು ಕಡೆ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇದೆ. ಅದು ಬಿ ಬಿಆರ್ ಪಾಟೀಲ್ರ ಹೇಳಿಕೆ, ಅದು ಸಾಕ್ಷಿ, ಅದು ಅದಕ್ಕೆ ಪೂರಕವಾದಂಥ ಸಾಕ್ಷಿ ಪೂರ್ವ ಆಗಿದೆ. ಇನ್ನು ಇವ್ರದ್ದು ಏನದ, ರಾಜು ಕಾಗೆ ಅವ್ರದ್ದು ಹೇಳಿಕೆ, ಸರ್ಕಾರದ ಯಾವುದು ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ನಾವೇನು ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ. ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕಿದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದಾವಲ್ಲ ಅದೇ ಕೆಲಸ ಇವತ್ತು ನಡೆದಾವ. ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಪರ್ಸನಲ್, ನಾವಾಗೆ ಏರ್ಪೋರ್ಟ್ನಲ್ಲಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಭೇಟಿ ಆದಾಗ ನೇರವಾಗಿ ಅವ್ರು ಹೇಳ್ತಾರೆ ಪರ್ಸನಲಿ, ಇಲ್ರಿ ನಮ್ದು ಯಾವುದು ಕೆಲಸ ಆಗ್ತಾ ಇಲ್ರಿ, ಸಾಕಾಗಿದ್ರಿ, ಈ ಸರ್ಕಾರ ಬಂದ್ಮೇಲೆ ನಾವು ನಾವು ಆ್ಯಕ್ಚುಲಿ ನಾವು ಪಾಪ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆಡಳಿತ ಪಕ್ಷದಲ್ಲಿ ಇದ್ದು ನಾವು ಇಲ್ಲ, ಪ್ರತಿಪಕ್ಷದ ಅನುದಾನ ಇಲ್ಲ ಇಲ್ಲ. ನಿನ್ನೆ ನಾನು ಹೂವಿನ ಹಡಗಲಿ ಹೋಗಿದ್ದೆ, ಅಲ್ಲಿ ನಮ್ಮ ಪಕ್ಷದ ಶಾಸಕರಿದ್ದಾರೆ ಕೃಷ್ಣ ನಾಯ್ಕ, ಅಲ್ಲಿ ಅಂತ ಹೇಳಿದ್ರು ಅವರು, ನಮಗೆ ಒಂದು ಪೈಸಾ ಅನುದಾನ ಬಂದಿಲ್ಲ ಅಂತ. ಇದು ಪ್ರತಿಪಕ್ಷದವ್ರದ್ದು. ಇನ್ನು ಅಲ್ಲೇನು ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಈಗ ಹೇಳಿದ್ರಲ್ಲ, ಹದಿನೈದು ಕೋಟಿನ ಮೂವತ್ತು ಕೋಟಿ ಕೊಟ್ಟಂಗೆ ಮಾಡೋದು, ಟೆಂಡರ್ ಆಗೋಂಗಿಲ್ಲ, ಅದಕ್ಕೆ ಅನುದಾನ ಸ್ಯಾಂಕ್ಷನ್ ಇಲ್ಲ, ಅಂದರೆ ಸುಮ್ಮನೆ ವರ್ಕ್ ಆರ್ಡರ್ ಕೊಡೋಂಗಿಲ್ಲ, ಅಂದ್ರೆ ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜು ಕಾಗೆ ಅವರು ಹೇಳಿದ ಇದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ. ಅದಕ್ಕಾಗಿ ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಪರಿಸ್ಥಿತಿ ಆ, ಬಹಳ ದುಸ್ಥಿತಿಗೆ ಕೊಲ್ಯಾಪ್ಸ್ ಆಗುವಂಥ ಪರಿಸ್ಥಿತಿಗೆ ಬಂದದೆ. ಈ ಗ್ಯಾರಂಟಿ ಯೋಜನೆ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆ ಖರ್ಚು ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲಿ ಬರ್ತದೆ? ನಾವು ಹೇಳಿದ್ವಿ, ಯು ಪಿ ಕೆ, ಇದು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟಿಗೆ ಐವತ್ತು ಐವತ್ತು ಸಾವಿರ ಕೋಟಿ ಬೇಕಾಗ್ತದೆ ತಕ್ಷಣವೇ. ಈಗ ಒಂದು ಲಕ್ಷ ಕೋಟಿ ಮೇಲೆ ಬಂದದ ಲ್ಯಾಂಡ್ ಎಕ್ವಿಷನ್ ಎಲ್ಲ ಹಿಡಿದ್ರೆ ಒಂದು ಲಕ್ಷ ಕೋಟಿ ಮೇಲೆ ಐವತ್ತು ಸಾವಿರ ಕೋಟಿ ನೀವು ಅಲ್ಲಿ ಖರ್ಚು ಮಾಡ್ತಾರಲ್ಲ, ಇದು ಅಪರ್ ಕೃಷ್ಣ ಪ್ರಾಜೆಕ್ಟ್ ಖರ್ಚು ಮಾಡಿದ್ರೆ ನಮ್ಮ ಬಿ ಸ್ಕೀಮು ತ್ರೀ ಏನು ಇದು ಇದೆ ಅದರ ಮುಂದಿನ ಯೋಜನೆಗಳನ್ನು ಆ, ಮಾಡಿ ನೀರಾವರಿ ಯೋಜನೆ ತಗೋಬೋದು, ನಾವು ಕಾಯಮಾಗಿ ರೈತರಿಗೆ ಅನುಕೂಲ ಮಾಡ್ಬೋದು. ಅದನ್ನ ಮಾಡ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ಇವತ್ತು ಸರ್ಕಾರ ದಿವಾಳಾಗಿದೆ. ಇವತ್ತು ರಾಜೀವ್ ಕಾಗೆ ಅವರ ಹೇಳಿಕೆ ಅಥವಾ ನಮ್ಮ ಇವ್ರದ್ದು ಬಿಆರ್ ಪಾಟೀಲ್ ಹೇ- ಅವರ ಹೇಳಿಕೆ ಮತ್ತು ಹಿಂದೆ ಕೃಷ್ಣ ಬೈರೇಗೌಡರು ಬೆಂಗಳೂರಿನಲ್ಲಿ ಮೊನ್ನೆ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಪಬ್ಲಿಕ್ ಅವ್ರು ಬೆನ್ನು ಹತ್ತಿದ್ದಾರೆ, ಅರ್ಜಿ ಹಿಡಿದಿದ್ದಾರೆ. ನೋಡಿ, ನಾವು ಅರ್ಜಿ ಕೊಟ್ಟು ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ನಮ್ದು ಯಾವುದು ಕೆಲಸ ಆಗ್ತಾ ಇಲ್ಲ. ಯಾರು ಹಣ ಕೊಡ್ತಾರ ಅಧಿಕಾರಿಗಳಿಗೆ ಒಂದೇ ದಿವಸ ಕೆಲಸ ಮಾಡ್ಕೊಂಡು ಹೊರಗೆ ಬರ್ತಾರೆ, ನಾವು ತಿಂಗಳಗಟ್ಟಲೆ ಅಡ್ಡಾಡಿ ನಮ್ಮ ಚಪ್ಪಲ್ ಹರಿದವ್ರಿ ಅಂತ ಹೇಳ್ತಾರೆ ಅವರು. ಅವಾಗ ಕೃಷ್ಣ ಬೈರೇಗೌಡರು ಸಿಟ್ಟಿಗೆದ್ದು ಅಲ್ಲಿಯ ತಹಶೀಲ್ದಾರ್ ಅಧಿಕಾರಿಗಳು ಏನು ಹೇಳ್ತಾರಂದ್ರೆ, ನೀವು ನಿಮ್ದೆಲ್ಲ ಗುರುತಾದ ಹಣೆ ಬರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅದಕ್ಕಾಗಿ ಸುಮ್ಮನೆ ಅವ್ರಿಗೆ ತ್ರಾಸ ಕೊಡೋದು ಬದಲಿ ಒಂದು ತಹಶೀಲ್ದಾರ್ ಕಚೇರಿ ಮುಂದೆ ಒಂದು ಬೋರ್ಡ್ ಹಾಕಿಬಿಡ್ರಿ, ಇಂಥ ಕೆಲಸಕ್ಕೆ ಈ ಆ, ರೇ- ಒಂದು ಕೆ ಇಂಥ ಕೆಲಸಕ್ಕೆ ಇದ್ದದು. ಇವತ್ತು ಏನಾದ್ರು ರೆಕಾರ್ಡ್ ಆಫ್ ರೈಟ್ಸ್ನಲ್ಲಿ ಚೇಂಜ್ ಮಾಡೋದಾದ್ರೆ, ಹೊಸದಾಗಿ ಎಂಟ್ರಿ ಮಾಡೋದಾದ್ರೆ, ಮರಣ ಉತ್ತಾರ ಬೇಕಾದ್ರೆ ಈ- ಈ ಎಲ್ಲ ಇದು ಎಲ್ಲ ಕಡೆ ಇದೆ, ಒಂದು ಬೋರ್ಡ್ ಹಾಕಿಬಿಡ್ರಿ ಅಂತಂದ್ರೆ. ಅಂದ್ರೆ ಇವತ್ತು ಮಂತ್ರಿಗಳು ಹೇಳ್ತಾ ಇದ್ದಾರೆ ಕರಪ್ಷನ್ ಜಾಸ್ತಿ ಆಗಿದೆ ಅಂತೇಳಿ.
ಸರ್ ಈಗ
ಈ ರೀತಿಯಾದಂಥ ಪರಿಸ್ಥಿತಿ ಯಾವಾಗೂ ನೋಡಿದ್ದಿಲ್ಲ.
ರಾಜು ರಾ- ರಾಜು ಕಾಗೆ ಗರ್ ವಾಪಸ್ಸಿ ಮಾಡ್ತಾರ ಹಾಗಾದ್ರೆ
ಅಲ್ಲ, ಇದು ಒಂದು ಅದಕ್ಕಾಗಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಈ ಹಿನ್ನೆಲೆಯಲ್ಲಿ ಅವ್ರ ಹಿಂದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಬಿಜೆಪಿ ಸರ್ಕಾರ ಅಲಿಗೇಷನ್ ಮಾಡಿದ್ರು, ಪ್ರೂವ್ ಮಾಡಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರ ಹೇಳಿಕೆ ಇವತ್ತು ಪ್ರೂವ್ ಆಗಿದೆ. ಅದಕ್ಕಾಗಿ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ತಕ್ಷಣವೇ ತಮ್ಮ ಪದಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಈ ಎಲ್ಲಾ ವಿಚಾರಗಳ ವಿರುದ್ಧ
ರಾಜು ಕಾಗೆ ಬರ್ತಾರ ಸರ್ ಬಿಜೆಪಿಗೆ ಅಂತ ಮರಳಿ ಬಿಜೆಪಿಗೆ ಬರ್ತಾರೆ ರಾಜು ಕಾಗೆ ಅಂತ
ನೋಡ್ರಿ ಇವತ್ತು ಇವತ್ತಿಲ್ಲ ನಾಳೆ ರಾಜಕೀಯ ಧ್ರುವೀಕರಣ. ನಾವು ವೈಯಕ್ತಿಕವಾಗಿ ರಾಜು ಕಾಗೆ ಅವರಾಗಲಿ ಮತ್ತೊಂದಾಗಲಿ ಬ ಬಹಳಷ್ಟು ಜನ ಶಾಸಕರು ರೆಡಿ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಸಾಕು ಬೈದು ಅಂತ ಹೇಳಿ ಮೋದಿಯವರ ನಾಯಕತ್ವವನ್ನು ಲೈಕ್ ಮಾಡುವಂಥವ್ರು ಬಹಳ ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ರಾಜಕೀಯ ಧ್ರುವೀಕರಣ ಯಾವ ಟೈಮ್ದಲ್ಲಿ ಆಗ್ಬೋದು. ನಾ ಈಗ ಹಿಂದೆ ಹೇಳ್ತಿದ್ರು ಆಪರೇಷನ್ ಕಮಲ ಮಾಡ್ತೀರಿ ಅಂತ ಕೇಳ್ತಾರೆ ಭಾಳ ಜನ ಎಂ ಎಲ್ ಗಳು ಬರಾಕತ್ ಕೂಡಲೇ. ನಾವೇನು ಆಪರೇಷನ್ ಕಮಲ ಮಾಡೋದು ಬೇಕಾಗಿಲ್ಲ, ಏನಿಲ್ಲ. ಅಲ್ಲೇನು ಇನ್ ಫೈಟಿಂಗ್ ನಡೆದ, ಅಲ್ಲೇನು ಬೇಜಾರ್ನಲ್ಲಿದ್ದ ಶಾಸಕರು ಯಾವ ತ- ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಗುರ್ತಿಲ್ಲ. ಅದಕ್ಕಾಗಿ ಅದಕ್ಕೆ ಆಪರೇಷನ್ ಕಮಲ ಮತ್ತೊಂದು ಹೆಸರು ಇಡೋದು ಬೇಡ. ಸರ್ಕಾರ ಯಾವುದೇ ಟೈಮ್ದಲ್ಲಿ ಕೊಲ್ಯಾಪ್ಸ್ ಆಗ್ಬೋದು ಅಂತ ನಾ ಹೇಳ್ತೀನಿ.
ಓಕೆ thank you
ಅಲ್ರಿ, ಅಲ್ಲಿ ಬದಲಾವಣೆ ಅಲ್ಲ, ಸರ್ಕಾರ ಉಳಿತಿಲ್ಲ ಅನ್ನೋ ಪ್ರಶ್ನೆ ಬಂದದ ಈಗ.
ಅಲ್ಲಿ ಎಲ್ಲಾ ವಿಚಾರಗಳ ವಿರುದ್ಧ ಬಿಜೆಪಿ ಯಾವ ರೀತಿ ಹೋರಾಟ ಮಾಡುತ್ತೆ?
ನೋಡಿ, ಈ ಪ್ರತಿ ನೋಡಿ ಪ್ರತಿ ಹಂತದಲ್ಲಿ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ, ಪ್ರತಿಭಟನೆ ಮಾಡಿದ್ವಿ.
ಬರೀ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ತಮ್ಮ ಅಲ್ಲ ಈ ವಿಚಾರಗಳು ಆಡಿಯೋ ಮತ್ತು ರಾಜು ಕಾಗೆ
ಆ, ಇದು ನೋಡಿ ಇದು ಪ್ರತಿ ಹಂತದಲ್ಲಿ
ಸರ್ ಈಗ ಈಗ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಬಿಜೆಪಿ ಹತ್ರ ಸೆಳೆಯುವ ಸಲುವಾಗಿ ಏನಾದ್ರೂ ಮಾಡ್ತೀರಿ ಯಾಕಂದ್ರೆ ಈಗ ಸಿಚುವೇಶನ್ ರೈಸ್ ಆಗಿದೆ
ಇಲ್ಲ ನಾವ್ ನಾವು ನಾ ಹೇಳ್ದಲ್ಲ ಈಗ ಅದು ಸೆಳೆಯುವಂತ ಪ್ರಯತ್ನ ಮಾಡಿದ್ರೆ ಆಪರೇಷನ್ ಕಮಲ್ ಅಂತಾರೆ ಅದಕ್ಕೆ. ನಮ್ದೇನಿಲ್ಲ ಪ್ರಯತ್ನ ಅವರೇ ಹೊರ ಅವರೇ ಹೊರಗೆ ಬರ್ತಾರೆ ಎಲ್ಲರೂ ಕೂಡಿ.
ಅವರಾಗ ಬಂದ
ಹಂಗೆ ಯಾರಾದ್ರೂ ಮಾತಾಡಿದಾರ ಸರ್?
ಇಲ್ಲ ಇನ್ನೂ ನಮ್ ಕೂಡ ಹಂಗೆ ಮಾತಾಡಿಲ್ಲ ಮತ್ತೆ ಯಾರ್ಯಾರು ಕೂಡ ಮಾತಾಡೋಕೆ ಗುರ್ತಿಲ್ಲ
ಬರವ್ರನ್ನ welcome ಮಾಡ್ತೀರಿ ಸರ್ ಬರವ್ರನ್ನ ಬರವ್ರನ್ನ welcome ಮಾಡ್ತೀರಿ ಕಾಂಗ್ರೆಸ್ ಬರವ್ರನ್ನ welcome ಮಾಡ್ತೀರಿ
ನೋಡ್ರಿ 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 ಇದು ಜಗದೀಶ್ ಶೆಟ್ಟರ್ ತೀರ್ಮಾನ ತಗೊಳ್ಳೋದಲ್ಲ party has to take the decision ಅಂತ ಒಬ್ಬ ಪ್ರಸಂಗ ಬಂದ ಪಾರ್ಟಿ ನಿರ್ಧಾರ ತಗೊಂತಾರೆ.
Okay thank you sir.
thank you.